ಕೇಪಬಲ್ ಇದೆಯಾ, ಆ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇವತ್ತು ಸರ್ವಪಕ್ಷಗಳ ಸಭೆ ನಡೀತಾ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸತ್ ಭವನದಲ್ಲಿ ಸರ್ವಪಕ್ಷಗಳ ಸಭೆ ನಡೀತಾ ಇದೆ. ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದಿದೆ ಈ ಸರ್ವಪಕ್ಷಗಳ ಸಭೆ. ದೇಶದ ಹಿತಾಸಕ್ತಿಗೆ ಎಲ್ಲರೂ ಕೈಜೋಡಿಸಬೇಕು ಅಂತ ಪ್ರಧಾನಿ ಮೋದಿ ಕೇಳ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶಿಸಬೇಕು ಅಂತ ಮೋದಿ ಕೇಳ್ಕೊಂಡಿದ್ದಾರೆ. ಮೋದಿ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ ಸಭೆಯಲ್ಲಿ. ಆ ಮೋದಿ ಅವರ ಸಂದೇಶವನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಓದಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ Rajnath Singh ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೇನಾ ಕಾರ್ಯಾಚರಣೆಯನ್ನ ಕೂಡ ರಕ್ಷಣಾ ಸಚಿವರು ವಿವರಿಸಿದ್ದಾರೆ. ದೃಶ್ಯಗಳನ್ನ ನೋಡ್ತಾ ಇದ್ವಿ ಯಾವ ರೀತಿ ಇವತ್ತಿನ ಸರ್ವಪಕ್ಷ ಸಭೆ, ಎಲ್ಲಾ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸಭೆ ಇದು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, Rajnath Singh, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಜೆಪಿ ನಡ್ಡಾ ಸೇರಿದಂತೆ ಎಲ್ಲ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸರ್ವಪಕ್ಷ ಸಭೆ. ಗಡಿಯಲ್ಲಿನ ಭದ್ರತೆ ಹೆಚ್ಚಳ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಮ್ಯಾರಥಾನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮೀಟಿಂಗ್ ಮೇಲೆ meeting. National security adviser Ajit Doval ಅವರ ಜೊತೆ ಕೂಡ ಮೀಟಿಂಗ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆಪರೇಷನ್ ಸಿಂಧೂರ್ ಬಳಿಕ ಫಸ್ಟ್ ಟೈಮ್ ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಮಾಡ್ತಾ ಇರೋದು. ಸುಮಾರು ಐವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ವಾಯುಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದೆ ಸರ್ಕಾರ. ಯಾವ ತರ ಬೇಕಾದ್ರೂ ಡಿಫೆಂಡ್ ಮಾಡ್ಕೊಳ್ಳಿ ಅಥವಾ ಅಟ್ಯಾಕ್ ಮಾಡಬಹುದಾದ್ರೆ ಮಾಡ್ಕೊಳ್ಳಿ ಅಂತ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದೆ. ಆಸ್ ಆಫ್ ನಾವು ನಾವು ಆ ಯುದ್ಧ ಅಂತ ಏನು ಮಾಡ್ತಾ ಇಲ್ಲ, ಯಾರ ವಿರುದ್ಧವೂ ಕೂಡ ಯುದ್ಧ ಮಾಡ್ತಾ ಇಲ್ಲ. ಬದಲಾಗಿ ಭಯೋತ್ಪಾದನಾ ನಿಗ್ರಹ ಮಾಡ್ತಾ ಇದೀವಿ. ಯಾರೆಲ್ಲ ಭಯೋತ್ಪಾದಕರಿದ್ದಾರೋ ಅವರನ್ನ ಆಮೂಲಾಗ್ರ ನಿರ್ಮೂಲನೆ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಎನಿವೆ, ಬಟ್ pakistan ಅದನ್ನ ಹೇಗ್ ನೋಡುತ್ತೆ ಅನ್ನುವಂಥದ್ದು. ರೈಟ್, ಇದು ಸರ್ವಪಕ್ಷ ಸಭೆಯ ದೃಶ್ಯಗಳನ್ನ ನೋಡ್ತಾ ಇದ್ವಿ. Let's get back capable ಇದೆಯಾ, ಆ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇವತ್ತು ಸರ್ವಪಕ್ಷಗಳ ಸಭೆ ನಡೀತಾ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸತ್ ಭವನದಲ್ಲಿ ಸರ್ವಪಕ್ಷಗಳ ಸಭೆ ನಡೀತಾ ಇದೆ. ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದಿದೆ ಈ ಸರ್ವಪಕ್ಷಗಳ ಸಭೆ. ದೇಶದ ಹಿತಾಸಕ್ತಿಗೆ ಎಲ್ಲರೂ ಕೈಜೋಡಿಸಬೇಕು ಅಂತ ಪ್ರಧಾನಿ ಮೋದಿ ಕೇಳ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶಿಸಬೇಕು ಅಂತ ಮೋದಿ ಕೇಳ್ಕೊಂಡಿದ್ದಾರೆ. ಮೋದಿ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ ಸಭೆಯಲ್ಲಿ. ಆ ಮೋದಿ ಅವರ ಸಂದೇಶವನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಓದಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ Rajnath Singh ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೇನಾ ಕಾರ್ಯಾಚರಣೆಯನ್ನ ಕೂಡ ರಕ್ಷಣಾ ಸಚಿವರು ವಿವರಿಸಿದ್ದಾರೆ. ದೃಶ್ಯಗಳನ್ನ ನೋಡ್ತಾ ಇದ್ವಿ ಯಾವ ರೀತಿ ಇವತ್ತಿನ ಸರ್ವಪಕ್ಷ ಸಭೆ, ಎಲ್ಲಾ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸಭೆ ಇದು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, Rajnath Singh, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಜೆಪಿ ನಡ್ಡಾ ಸೇರಿದಂತೆ ಎಲ್ಲ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸರ್ವಪಕ್ಷ ಸಭೆ.
ಗಡಿಯಲ್ಲಿನ ಭದ್ರತೆ ಹೆಚ್ಚಳ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಮ್ಯಾರಥಾನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮೀಟಿಂಗ್ ಮೇಲೆ meeting. National security adviser Ajit Doval ಅವರ ಜೊತೆ ಕೂಡ ಮೀಟಿಂಗ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆಪರೇಷನ್ ಸಿಂಧೂರ್ ಬಳಿಕ ಫಸ್ಟ್ ಟೈಮ್ ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಮಾಡ್ತಾ ಇರೋದು. ಸುಮಾರು ಐವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ವಾಯುಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದೆ ಸರ್ಕಾರ. ಯಾವ ತರ ಬೇಕಾದ್ರೂ ಡಿಫೆಂಡ್ ಮಾಡ್ಕೊಳ್ಳಿ ಅಥವಾ ಅಟ್ಯಾಕ್ ಮಾಡಬಹುದಾದ್ರೆ ಮಾಡ್ಕೊಳ್ಳಿ ಅಂತ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದೆ. ಆಸ್ ಆಫ್ ನಾವು ನಾವು ಯುದ್ಧ ಅಂತ ಏನು ಮಾಡ್ತಾ ಇಲ್ಲ, ಯಾರ ವಿರುದ್ಧವೂ ಕೂಡ ಯುದ್ಧ ಮಾಡ್ತಾ ಇಲ್ಲ, ಬದಲಾಗಿ ಭಯೋತ್ಪಾದನಾ ನಿಗ್ರಹ ಮಾಡ್ತಾ ಇದೀವಿ. ಯಾರೆಲ್ಲ ಭಯೋತ್ಪಾದಕರಿದ್ದಾರೋ ಅವರನ್ನ ಆಮೂಲಾಗ್ರ ನಿರ್ಮೂಲನೆ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಎನಿವೆ, ಬಟ್ pakistan ಅದನ್ನ ಹೇಗ್ ನೋಡುತ್ತೆ ಅನ್ನುವಂಥದ್ದು. ರೈಟ್, ಇದು ಸರ್ವಪಕ್ಷ ಸಭೆಯ ದೃಶ್ಯಗಳನ್ನ ನೋಡ್ತಾ ಇದ್ವಿ. Let's get back to capable ಇದೆಯಾ, ಆ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇವತ್ತು ಸರ್ವಪಕ್ಷಗಳ ಸಭೆ ನಡೀತಾ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸತ್ ಭವನದಲ್ಲಿ ಸರ್ವಪಕ್ಷಗಳ ಸಭೆ ನಡೀತಾ ಇದೆ. ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದಿದೆ ಈ ಸರ್ವಪಕ್ಷಗಳ ಸಭೆ. ದೇಶದ ಹಿತಾಸಕ್ತಿಗೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ಪ್ರಧಾನಿ ಮೋದಿ ಕೇಳ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶಿಸಬೇಕು ಅಂತ ಮೋದಿ ಕೇಳ್ಕೊಂಡಿದ್ದಾರೆ. ಮೋದಿ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ ಸಭೆಯಲ್ಲಿ. ಆ ಮೋದಿ ಅವರ ಸಂದೇಶವನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಓದಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ Rajnath Singh ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೇನಾ ಕಾರ್ಯಾಚರಣೆಯನ್ನ ಕೂಡ ರಕ್ಷಣಾ ಸಚಿವರು ವಿವರಿಸಿದ್ದಾರೆ. ದೃಶ್ಯಗಳನ್ನ ನೋಡ್ತಾ ಇದೀವಿ ಯಾವ ರೀತಿ ಇವತ್ತಿನ ಸರ್ವಪಕ್ಷ ಸಭೆ, ಎಲ್ಲಾ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸಭೆ ಇದು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, Rajnath Singh, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಜೆಪಿ ನಡ್ಡಾ ಸೇರಿದಂತೆ ಎಲ್ಲ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸರ್ವಪಕ್ಷ ಸಭೆ. ಗಡಿಯಲ್ಲಿನ ಭದ್ರತೆ ಹೆಚ್ಚಳ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಮ್ಯಾರಥಾನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮೀಟಿಂಗ್ ಮೇಲೆ meeting. National security adviser Ajit Doval ಅವರ ಜೊತೆ ಕೂಡ ಮೀಟಿಂಗ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆಪರೇಷನ್ ಸಿಂಧೂರ್ ಬಳಿಕ ಫಸ್ಟ್ ಟೈಮ್ ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಮಾಡ್ತಾ ಇರೋದು. ಸುಮಾರು ಐವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ವಾಯುಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದೆ ಸರ್ಕಾರ. ಯಾವ ತರ ಬೇಕಾದ್ರೂ ಡಿಫೆಂಡ್ ಮಾಡ್ಕೊಳ್ಳಿ ಅಥವಾ ಅಟ್ಯಾಕ್ ಮಾಡಬಹುದಾದ್ರೆ ಮಾಡ್ಕೊಳ್ಳಿ ಅಂತ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದೆ. ಆಸ್ ಆಫ್ ನಾವು ನಾವು ಯುದ್ಧ ಅಂತ ಏನು ಮಾಡ್ತಾ ಇಲ್ಲ, ಯಾರ ವಿರುದ್ಧವೂ ಕೂಡ ಯುದ್ಧ ಮಾಡ್ತಾ ಇಲ್ಲ, ಬದಲಾಗಿ ಭಯೋತ್ಪಾದನಾ ನಿಗ್ರಹ ಮಾಡ್ತಾ ಇದೀವಿ. ಯಾರೆಲ್ಲ ಭಯೋತ್ಪಾದಕರಿದ್ದಾರೋ ಅವರನ್ನ ಆಮೂಲಾಗ್ರ ನಿರ್ಮೂಲನೆ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಎನಿವೆ, ಬಟ್ pakistan ಅದನ್ನ ಹೇಗ್ ನೋಡುತ್ತೆ ಅನ್ನುವಂಥದ್ದು. ರೈಟ್, ಇದು ಸರ್ವಪಕ್ಷ ಸಭೆಯ ದೃಶ್ಯಗಳನ್ನ ನೋಡ್ತಾ ಇದ್ವಿ.
Let's get back to capable ಇದೆಯಾ, ಆ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇವತ್ತು ಸರ್ವಪಕ್ಷಗಳ ಸಭೆ ನಡೀತಾ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸತ್ ಭವನದಲ್ಲಿ ಸರ್ವಪಕ್ಷಗಳ ಸಭೆ ನಡೀತಾ ಇದೆ. ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದಿದೆ ಈ ಸರ್ವಪಕ್ಷಗಳ ಸಭೆ. ದೇಶದ ಹಿತಾಸಕ್ತಿಗೆ ಎಲ್ಲರೂ ಕೈಜೋಡಿಸಬೇಕು ಅಂತ ಪ್ರಧಾನಿ ಮೋದಿ ಕೇಳ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶಿಸಬೇಕು ಅಂತ ಮೋದಿ ಕೇಳ್ಕೊಂಡಿದ್ದಾರೆ. ಮೋದಿ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ ಸಭೆಯಲ್ಲಿ. ಆ ಮೋದಿ ಅವರ ಸಂದೇಶವನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಓದಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ Rajnath Singh ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೇನಾ ಕಾರ್ಯಾಚರಣೆಯನ್ನ ಕೂಡ ರಕ್ಷಣಾ ಸಚಿವರು ವಿವರಿಸಿದ್ದಾರೆ. ದೃಶ್ಯಗಳನ್ನ ನೋಡ್ತಾ ಇದೀವಿ ಯಾವ ರೀತಿ ಇವತ್ತಿನ ಸರ್ವಪಕ್ಷ ಸಭೆ, ಎಲ್ಲಾ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸಭೆ ಇದು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, Rajnath Singh, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಜೆಪಿ ನಡ್ಡಾ ಸೇರಿದಂತೆ ಎಲ್ಲ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸರ್ವಪಕ್ಷ ಸಭೆ. ಗಡಿಯಲ್ಲಿನ ಭದ್ರತೆ ಹೆಚ್ಚಳ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಮ್ಯಾರಥಾನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮೀಟಿಂಗ್ ಮೇಲೆ meeting. National security adviser Ajit Doval ಅವರ ಜೊತೆ ಕೂಡ ಮೀಟಿಂಗ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆಪರೇಷನ್ ಸಿಂಧೂರ್ ಬಳಿಕ ಫಸ್ಟ್ ಟೈಮ್ ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಮಾಡ್ತಾ ಇರೋದು. ಸುಮಾರು ಐವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ವಾಯುಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದೆ ಸರ್ಕಾರ. ಯಾವ ತರ ಬೇಕಾದ್ರೂ ಡಿಫೆಂಡ್ ಮಾಡ್ಕೊಳ್ಳಿ ಅಥವಾ ಅಟ್ಯಾಕ್ ಮಾಡಬಹುದಾದ್ರೆ ಮಾಡ್ಕೊಳ್ಳಿ ಅಂತ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದೆ. ಆಸ್ ಆಫ್ ನಾವು ನಾವು ಯುದ್ಧ ಅಂತ ಏನು ಮಾಡ್ತಾ ಇಲ್ಲ, ಯಾರ ವಿರುದ್ಧವೂ ಕೂಡ ಯುದ್ಧ ಮಾಡ್ತಾ ಇಲ್ಲ. ಬದಲಾಗಿ ಭಯೋತ್ಪಾದನಾ ನಿಗ್ರಹ ಮಾಡ್ತಾ ಇದೀವಿ. ಯಾರೆಲ್ಲ ಭಯೋತ್ಪಾದಕರಿದ್ದಾರೋ ಅವರನ್ನ ಆಮೂಲಾಗ್ರ ನಿರ್ಮೂಲನೆ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಎನಿವೆ, ಬಟ್ pakistan ಅದನ್ನ ಹೇಗ್ ನೋಡುತ್ತೆ ಅನ್ನುವಂಥದ್ದು. ರೈಟ್, ಇದು ಸರ್ವಪಕ್ಷ ಸಭೆಯ ದೃಶ್ಯಗಳನ್ನ ನೋಡ್ತಾ ಇದ್ವಿ. Let's get back capable ಇದೆಯಾ, ಆ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇವತ್ತು ಸರ್ವಪಕ್ಷಗಳ ಸಭೆ ನಡೀತಾ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸತ್ ಭವನದಲ್ಲಿ ಸರ್ವಪಕ್ಷಗಳ ಸಭೆ ನಡೀತಾ ಇದೆ. ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದಿದೆ ಈ ಸರ್ವಪಕ್ಷಗಳ ಸಭೆ. ದೇಶದ ಹಿತಾಸಕ್ತಿಗೆ ಎಲ್ಲರೂ ಕೈಜೋಡಿಸಬೇಕು ಅಂತ ಪ್ರಧಾನಿ ಮೋದಿ ಕೇಳ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶಿಸಬೇಕು ಅಂತ ಮೋದಿ ಕೇಳ್ಕೊಂಡಿದ್ದಾರೆ. ಮೋದಿ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ ಸಭೆಯಲ್ಲಿ. ಆ ಮೋದಿ ಅವರ ಸಂದೇಶವನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಓದಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ Rajnath Singh ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೇನಾ ಕಾರ್ಯಾಚರಣೆಯನ್ನ ಕೂಡ ರಕ್ಷಣಾ ಸಚಿವರು ವಿವರಿಸಿದ್ದಾರೆ. ದೃಶ್ಯಗಳನ್ನ ನೋಡ್ತಾ ಇದೀವಿ ಯಾವ ರೀತಿ ಇವತ್ತಿನ ಸರ್ವಪಕ್ಷ ಸಭೆ, ಎಲ್ಲಾ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸಭೆ ಇದು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, Rajnath Singh, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಜೆಪಿ ನಡ್ಡಾ ಸೇರಿದಂತೆ ಎಲ್ಲ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸರ್ವಪಕ್ಷ ಸಭೆ.
ಗಡಿಯಲ್ಲಿನ ಭದ್ರತೆ ಹೆಚ್ಚಳ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಮ್ಯಾರಥಾನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮೀಟಿಂಗ್ ಮೇಲೆ meeting. National security adviser Ajit Doval ಅವರ ಜೊತೆ ಕೂಡ ಮೀಟಿಂಗ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆಪರೇಷನ್ ಸಿಂಧೂರ್ ಬಳಿಕ ಫಸ್ಟ್ ಟೈಮ್ ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಮಾಡ್ತಾ ಇರೋದು. ಸುಮಾರು ಐವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ವಾಯುಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದೆ ಸರ್ಕಾರ. ಯಾವ ತರ ಬೇಕಾದ್ರೂ ಡಿಫೆಂಡ್ ಮಾಡ್ಕೊಳ್ಳಿ ಅಥವಾ ಅಟ್ಯಾಕ್ ಮಾಡಬಹುದಾದ್ರೆ ಮಾಡ್ಕೊಳ್ಳಿ ಅಂತ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದೆ. ಆಸ್ ಆಫ್ ನಾವು ನಾವು ಯುದ್ಧ ಅಂತ ಏನು ಮಾಡ್ತಾ ಇಲ್ಲ, ಯಾರ ವಿರುದ್ಧವೂ ಕೂಡ ಯುದ್ಧ ಮಾಡ್ತಾ ಇಲ್ಲ, ಬದಲಾಗಿ ಭಯೋತ್ಪಾದನಾ ನಿಗ್ರಹ ಮಾಡ್ತಾ ಇದೀವಿ. ಯಾರೆಲ್ಲ ಭಯೋತ್ಪಾದಕರಿದ್ದಾರೋ ಅವರನ್ನ ಆಮೂಲಾಗ್ರ ನಿರ್ಮೂಲನೆ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಎನಿವೆ, ಬಟ್ pakistan ಅದನ್ನ ಹೇಗ್ ನೋಡುತ್ತೆ ಅನ್ನುವಂಥದ್ದು. ರೈಟ್, ಇದು ಸರ್ವಪಕ್ಷ ಸಭೆಯ ದೃಶ್ಯಗಳನ್ನ ನೋಡ್ತಾ ಇದ್ವಿ. Let's get back to capable ಇದೆಯಾ, ಆ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇವತ್ತು ಸರ್ವಪಕ್ಷಗಳ ಸಭೆ ನಡೀತಾ ಇರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸತ್ ಭವನದಲ್ಲಿ ಸರ್ವಪಕ್ಷಗಳ ಸಭೆ ನಡೀತಾ ಇದೆ. ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದಿದೆ ಈ ಸರ್ವಪಕ್ಷಗಳ ಸಭೆ. ದೇಶದ ಹಿತಾಸಕ್ತಿಗೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ಪ್ರಧಾನಿ ಮೋದಿ ಕೇಳ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶಿಸಬೇಕು ಅಂತ ಮೋದಿ ಕೇಳ್ಕೊಂಡಿದ್ದಾರೆ. ಮೋದಿ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ ಸಭೆಯಲ್ಲಿ. ಆ ಮೋದಿ ಅವರ ಸಂದೇಶವನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಓದಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ Rajnath Singh ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೇನಾ ಕಾರ್ಯಾಚರಣೆಯನ್ನ ಕೂಡ ರಕ್ಷಣಾ ಸಚಿವರು ವಿವರಿಸಿದ್ದಾರೆ. ದೃಶ್ಯಗಳನ್ನ ನೋಡ್ತಾ ಇದ್ವಿ ಯಾವ ರೀತಿ ಇವತ್ತಿನ ಸರ್ವಪಕ್ಷ ಸಭೆ, ಎಲ್ಲಾ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸಭೆ ಇದು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, Rajnath Singh, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಜೆಪಿ ನಡ್ಡಾ ಸೇರಿದಂತೆ ಎಲ್ಲ ಪಕ್ಷಗಳ ಪ್ರಮುಖರು ಭಾಗಿಯಾಗಿರುವಂತಹ ಸರ್ವಪಕ್ಷ ಸಭೆ. ಗಡಿಯಲ್ಲಿನ ಭದ್ರತೆ ಹೆಚ್ಚಳ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಮ್ಯಾರಥಾನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮೀಟಿಂಗ್ ಮೇಲೆ meeting. National security adviser Ajit Doval ಅವರ ಜೊತೆ ಕೂಡ ಮೀಟಿಂಗ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆಪರೇಷನ್ ಸಿಂಧೂರ್ ಬಳಿಕ ಫಸ್ಟ್ ಟೈಮ್ ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಮಾಡ್ತಾ ಇರೋದು. ಸುಮಾರು ಐವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ವಾಯುಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದೆ ಸರ್ಕಾರ. ಯಾವ ತರ ಬೇಕಾದ್ರೂ ಡಿಫೆಂಡ್ ಮಾಡ್ಕೊಳ್ಳಿ ಅಥವಾ ಅಟ್ಯಾಕ್ ಮಾಡಬಹುದಾದ್ರೆ ಮಾಡ್ಕೊಳ್ಳಿ ಅಂತ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದೆ. ಆಸ್ ಆಫ್ ನಾವು ನಾವು ಯುದ್ಧ ಅಂತ ಏನು ಮಾಡ್ತಾ ಇಲ್ಲ, ಯಾರ ವಿರುದ್ಧವೂ ಕೂಡ ಯುದ್ಧ ಮಾಡ್ತಾ ಇಲ್ಲ, ಬದಲಾಗಿ ಭಯೋತ್ಪಾದನಾ ನಿಗ್ರಹ ಮಾಡ್ತಾ ಇದೀವಿ. ಯಾರೆಲ್ಲ ಭಯೋತ್ಪಾದಕರಿದ್ದಾರೋ ಅವರನ್ನ ಆಮೂಲಾಗ್ರ ನಿರ್ಮೂಲನೆ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಎನಿವೆ, ಬಟ್ pakistan ಅದನ್ನ ಹೇಗ್ ನೋಡುತ್ತೆ ಅನ್ನುವಂಥದ್ದು. ರೈಟ್, ಇದು ಸರ್ವಪಕ್ಷ ಸಭೆಯ ದೃಶ್ಯಗಳನ್ನ ನೋಡ್ತಾ ಇದ್ವಿ. Let's get back to.